వెరీ నైస్ ఈరోజు నాకు ఎంతో సంతోషకరమైన రోజు నా పేరు వరప్రసాదరావు ఇది వరకు ఐఏఎస్ ఆఫీసర్గా తర్వాత మెంబర్ ఆఫ్ పార్లమెంట్ తర్వాత ఎమ్మెల్యేగా పనిచేయడం జరిగింది తిరుపతిలో ఈరోజు నా బిడ్డ సమానురాలు అక్షత తన భర్త ప్రతాప్ ఇద్దరు కలిసి ముల్బాగల్లో ఒక క్రొత్త ఆధునికరంగా ఒక గోల్డ్ షాప్ పెట్టడం జరిగింది అది నేను వచ్చి చూసిన తర్వాత ఇది బెంగళూరులో కానీ చెన్నైలో కానీ ఎంత చక్కగా వసతు ఉన్నాయో ఆ విధంగా వీళ్ళన్నీ కూడా పెట్టడం జరిగింది సో వాళ్ళ దంపతులు ఇద్దరికీ మనస్ఫూర్తిగా అభివందనలు తెలియచేస్తూ ఇంకా వాళ్ళు ముందు ముందుకి ఎదగాలని చెప్పి కోరుకుంటూ ఇక్కడ అన్ని రకాల గోల్డ్ వస్తువులు ట్వంటీ టూ క్యారెట్స్ చక్కగా నైన్ వన్ సిక్స్తో ఉన్న హాల్ ఉన్నవి ఆ సీల్తో ఉన్నవి కూడా హెచ్యుటి కూడా సీల్స్తో ఉన్నవి ఇస్తున్నారు ఇప్పుడు అందరూ కూడా బెంగళూరు వెళ్ళవలసిన అవసరం లేదు ఇక్కడే నాణ్యమైనది మంచి డిజైన్స్తో ఇక్కడే అన్నీ దొరుకుతున్నాయి కనుక నా బిడ్డ సమానులైన వాళ్ళ ఇద్దరిని కూడా ములభాగ ప్రజలు వాళ్ళని ఆశీర్వదించమని చెప్పి కోరుకుంటూ ఇక్కడ మరొక్కసారి ఈ షాప్కి వచ్చి సందేశించి వాళ్ళ ఆతిథ్యం తీసుకుని ವಾರ ಆಶೀರ್ವದಿಸವಲ್ಸಿಗ ಅನ್ನೀ ವಿಧಾಲೂಡ ಆಶೀರ್ವದಿಸವಲಸಿಗ ಮನಸ್ಫೂರ್ತಿಗೇನು ಕೋರುಕೊಂಡು ಈ ದಂಪತರಿದ್ದರಿಕೆ ಅಭಿಮಾನಿ ತಿಳಿಯೋ ಮುಳಬಾಗಲು ನಗರ ಬೀದಿಯಲ್ಲಿ ನಮ್ಮ ತಂಗಿ ಸಮಾನರಾದಂಥ ಅಕ್ಷಿತಾ ಮತ್ತು ನಮ್ಮ ಬಾಮು ಪ್ರತಾಪ್ ರೆಡ್ಡಿ ಅವರು ನಿರ್ವಾಹ ಜ್ಯುವೆಲರಿ ಶಾಪನ್ನು ಹೊಸದಾಗಿ ಇವತ್ತು ಪ್ರಾರಂಭ ಮಾಡಿದ್ದಾರೆ ಆ ಜ್ಯುವೆಲ್ಲರಿ ಶಾಪು ತುಂಬ ಅದ್ಭುತವಾಗಿದೆ ಆ ಈ ಶಾಪು ಇಲ್ಲಿ ಜಿನೇನಾಗಿ ರೇಟು ಜಿನೇನಿರುತ್ತೆ ಎಲ್ಲ ವಿಧ ವಿಧದಲ್ಲೂ ಈ ಜುಲರಿ ಈ ಜ್ಯುವೆಲ್ಲರಿ ಶಾಪಲ್ಲಿ ನಮ್ಮ ಗ್ರಾಹಕರು ನಮ್ಮ ತಾಲೂಕಿನ ಎಲ್ಲ ನಾಗರಿಕರು ಇದರಲ್ಲಿ ವ್ಯವಹಾರ ಮಾಡಿ ಜ್ಯುವೆಲ್ಲರಿ ಪರ್ಚೇಸ್ ಮಾಡ್ಬೋದು ಅದರ ಜೊತೆಗೆ ಈ ಒಂದು ಬೇರೆ ಬೇರೆ ಇದರಲ್ಲಿ ಕ್ವಾಲ್ಟಿ ಕ್ವಾಂಟಿಟಿ ಟಚ್ಚು ಇವೆಲ್ಲ ಇದರಲ್ಲಿ ಎಲ್ಲದರಲ್ಲೂ ನೂರಕ್ಕೆ ನೂರು ಪರ್ಸೆಂಟು ಈ ಜ್ಯುವೆಲ್ಲರಿ ಶಾಪಲ್ಲಿ ಕರೆಕ್ಟ್ ಇರುತ್ತೆ ಅಂತ ಭಾವಿಸ್ತೀನಿ ಇದೇ ಹಂಡ್ರೆಡ್ ಪರ್ಸೆಂಟ್ ಇದೆ ಮುಂದಿನ ದಿನಗಳ ಇದನ್ನು ಮೇಂಟೈನ್ ಮಾಡ್ತಾರೆ ಅಂತ ನಂಬಿಕೆ ನಮಗಿದೆ ಅವ್ರಿಗೂ ಈ ಒಂದು ಶಾಪ್ ಓಪನ್ ಓಪನ್ ಮಾಡಿದಂಥ ನಮ್ಮ ಅಕ್ಷಿತಾ ಮತ್ತು ಪ್ರತಾಪ್ ರೆಡ್ಡಿ ಅವ್ರಿಗೂ ಒಳ್ಳೆಯದಾಗಲಿ ಅವ್ರು ಇನ್ನೂ ಇನ್ನೂ ಹೆಚ್ಚು ಶಾಪ್ ಓಪನ್ ಮಾಡಲಿ ಈ ಒಂದು ಸವಲತ್ತನ್ನು ನಮ್ಮ ತಾಲೂಕಿನ ಎಲ್ಲ ನಾಗರಿಕರು ಉಪಯೋಗಿಸ್ಬೇಕು ಇದರ ಜೊತೆ ಇದನ್ನು ಓಪನ್ ಮಾಡೋಕ್ಕೆ ನಮ್ಮ ಮಾಜಿ ತಿರುಪತಿ ಎಂ ಪಿ ಹಾಗೂ ಮಾಜಿ ಐ ಎ ಎಸ್ ಅಧಿಕಾರಿ ಇವರು ನಮ್ಮ ಐ ಎಸ್ ವರಪ್ರಸಾದ್ ರಾವ್ ಅವರು ನಾವು ಜಯಲಲಿತಾ ಸಿ ಎಂ ಚಮುಳನಾಡು ಜಯಲಲಿತಾ ಸಿ ಎಂ ಹತ್ರ ಪಿ ಎಸ್ ಆ ಕೆಲಸ ಮಾಡಿದ್ದಾರೆ ಇನ್ನೂ ಇನ್ನಿಬ್ರು ಮೂರು ಇದರಲ್ಲಿ ಸಿ ಎಮ್ಗಳತ್ತ ಪಿ ಎಸ್ ಆ ಕೆಲಸ ಮಾಡಿರೋಂಥ ನಿವೃತ್ತ ಐ ಎಸ್ ಅದಕ್ಕೆ ನಿಷ್ಠಾವಂತ ಐ ಅಧಿಕಾರಿ ಇವರು ಒಂದು ಈ ಒಂದು ಉದ್ಘಾಟನೆಗೆ ಬಂದಿರೋದಕ್ಕೆ ನಮಗೆ ಇವ್ರಿಗೂ ಧನ್ಯವಾದಗಳು ಹೇಳಬೇಕಾಗುತ್ತೆ ಅವರು ನಮ್ಗೆ ದೂರದ ರಿಲೇ ರಿಲೇಟಿವ್ ಆಗ್ತಾರೆ ಯಾಕಂದರೆ ಇವಾಗ ಎಲ್ಲರೂ ನಮ್ಮ ರಿಲೇಟಿವ್ಸೇ ಈ ಒಂದು ವಿಚಾರದಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ ಈ ಒಂದು ಶಾಪು ಇನ್ನು ಅದ್ಭುತವಾಗಿ ಬೆಳೆ ಅಂತ ಈ ಸಮಯದಲ್ಲಿ ಆರಿಸ್ತಾ ಈ ಉದ್ಘಾಟನೆಗೆ ಬಂದಿರತಕ್ಕಂಥ ಎಲ್ರಿಗೂ ಧನ್ಯವಾದ ಆ ಇವತ್ತು ಮುಳಬಾಲ್ ನಾಗರಿಕರಿಗೆ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು ಏನು ಅಂತಂದ್ರೆ ಇವತ್ತು ನಮ್ಮ ಆತ್ಮೀಯ ಸ್ನೇಹಿತ ಆ ಪ್ರತಾಪ್ ಮತ್ತು ಅಕ್ಷಿತ ಅವರು ಮುಳಬಾಲ್ನಲ್ಲಿ ನಿರ್ವಾಹ ಜ್ಯುವೆಲರಿ ಶಾಪ್ ಅನ್ನೋ ಒಂದು ಅದ್ಭುತವಾದ ಒಂದು ಶೋರೂಮ್ ಓಪನ್ ಮಾಡಿದ್ದಾರೆ ಇವತ್ತು ಮುಳುಬಾಲ್ ಬಜಾಜ್ ಸ್ಟ್ರೀಟಲ್ಲಿ ಇಲ್ಲಿ ವಿಶೇಷತೆ ಏನಂದರೆ ಇಲ್ಲಿ ನಿಮಗೆ ಆಲ್ಮಾರ್ಕ್ ನೈನ್ ಒನ್ ಸಿಕ್ಸ್ ವರ್ಜಿನಲ್ಟಿ ಸಿಗುತ್ತೆ ಇಲ್ಲಿ ಇಷ್ಟು ದಿವಸ ಮುಳುಬಾಲ್ನಲ್ಲಿ ಇಂಥ ಒಂದು ಶೋರೂಮು ಮುಳುಬಾಲ್ನಲ್ಲಿ ಇರಲಿಲ್ಲ ಈಗ ನಾವೇ ನಮಗೆ ಬೇಕಾಗಿದ್ದ ಜ್ಯುವೆಲರಿ ನಾವು ಬೆಂಗಳೂರಿಗೆ ಹೋಗ್ತಿದ್ವಿ ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲೇ ಸಿಗುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ ಅದನ್ನ ಮೇಂಟೈನ್ ಮಾಡ್ತಾರೆ ಅಂತಂದ್ಬಿಟ್ಟು ನಮಗೊಂದು ಹೋಪ್ಸ್ ಇದೆ ಪ್ರತಾಪ್ ಅವರು ಇದರಲ್ಲಿ ಕಾಂಪ್ರಮೈಸ್ ಆಗೋಲ್ಲ ಅಂತ ನಮ್ಮ ಅನಿಸಿಕೆ ಅದರಿಂದ ದಯವಿಟ್ಟು ನಾನು ಮುಳಬಾಲ್ ಜನರಲ್ಲಿ ಬೇಡ್ಕೊಳ್ತೇನೆ ನಿಮ್ಗೆ ಯಾವುದೇ ರೀತಿ ಜ ಯಾವುದೇ ಐಟಮ್ಸ್ ಯಾವುದೇ ರೀತಿ ಡಿಸೈನ್ಸ್ ಬೇಕಿದ್ದರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು ಕ್ವಾಲಿಟಿ ಬಗ್ಗೆ ಮತ್ತು ರೇಟ್ ಬಗ್ಗೆ ಕಾಂಪ್ರಮೈಸ್ ಆಗ್ತಾನೆ ಕ್ವಾಲಿಟಿಯಲ್ಲಿ ಮಾತ್ರ ಕಾಂಪ್ರಮೈಸ್ ಆಗಲ್ಲ ರೇಟಲ್ಲಿ ನಿಮಗೆ ಮುಳಬಾಲಿನಲ್ಲಿ ಯಾರು ಕೊಡ್ದಿರೋಂಥ ರೇಟಲ್ಲಿ ಪ್ರತಾಪ್ ಅವರು ಕೊಡ್ತಾರೆ ಅಂತ ಭರವಸೆ ನಮಗಿದೆ ಅದರಿಂದ ದಯವಿಟ್ಟು ನಾನು ಮುಳಬಾಲ್ ಜನರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಬಂದು ಇಲ್ಲಿ ಪರ್ಚೇಸ್ ಮಾಡಿಬಿಟ್ಟು ನಮ್ಮ ಮುಳುಬಾಲ್ ಹುಡ್ಗನ್ನು ಪ್ರೋತ್ಸಾಹಿಸಿ ಬೆಳೆಸಿ ಅಂತ ಅಂದ್ಬಿಟ್ಟು ನಿಮ್ಮಲ್ಲಿ ಕೋರ್ಕೊಳ್ತೇನೆ ఆ గ్రిక్ చేసారు రన్నింగ్ ఆకై కాల్ మార్డం కాబట్టి ఆ నపుర గోల్బన హిటబేన చెయ్యిండి కా ఆ బకారుసి కనాలి వాట్ సీక్వెన్స్ అన్నమాట పంచి తీయాలి సార్ గో యాక్ట్ గా కారు ఎస్టామా అంటే ఎవరనరు లేదు ఆ చెక్ బ్రేకింగ్ కాదంటే చెందనది గులే మార్చేది వస్తుంది ಓಕೆ ಹಾಂ ಬೆನ್ಗಾಲ್ ಎಲ್ಕೊಂಡು ಮುಳಬಾಗಲ್ಲಿ ಬಸ್ ಹೊತ್ಕೊಳ್ತಮ್ಮ ಹ್ಞೂ ಹೌದಮ್ಮ ಅದೇ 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 ಬೆನ್ಗಾಲಲ್ಲಿ ಹೌದು इधर आधा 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 क्या मत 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 और आते ही पूरा मैं जैसे वाला करते हो आगे आता है समान है मतलब बस वैसे और बाकी का भी यानी और महाप्रलोभ कोड़ा में अंदर वाले कावला चिन्ही, है ना, है Beyaz, ना, सताओ, आइके वाला निकला, ओ सुन, मिर्गोड़ा, वीरांत पैदल वाले कावला चिन्ही, सर है, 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 सर ह� अरिता, <laughs> <laughs> था. अम्मा एलिपोता नहीं, एलिपो है। आइए, ठीक है। आइए, मैं अरे बेचारा बाप। आप, बल्ब सर मदर चुना नहीं